ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಬೇಕು ಬೇಕು, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಸರ್ಕಾರ ಸರ್ಕಾರ, ಸರ್ಕಾರ ಸರ್ಕಾರ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಸರ್, ಭೀಮಾರ್ಮಿ ಸರ್, ರಾಜ್ಯಾಧ್ಯಕ್ಷ ಮಧುರ್ ಕುಮಾರ್ ನೇತೃತ್ವದೊಳಗ ಧರ್ಮಸ್ಥಳದಾಗ ಆದಂಥ ಸೌಜನ್ಯಗಳು ಮತ್ತು ಇನ್ನಿತರ ಕೊಲೆಗಳು ಸರ್. ಈಗಾಗಲೇ ಗಣ ಕರ್ನಾಟಕ ಸರ್ಕಾರ SIT ಮಾಡಿದ. ಆ SIT ಒಳಗೆ ಕೆಲವೊಂದು ಕರ್ತವ್ಯದಕ್ಷ ಅಧಿಕಾರಿಗಳು ತಮ್ಮ ಕರ್ತವ್ಯಗಳನ್ನು ಇದು ಮಾಡಿಕೊಂಡು ಹಿಂಸೆರ್ತಾರ. ಅದ್ರ ಮೇಲೆ ನ್ಯಾಯಯುತವಾಗಿ SIT ಇಂದ ನ್ಯಾಯವಾಗಿ ವ್ಯವಸ್ಥಿತವಾದ ಸಾಕ್ಷ್ಯಗಳನ್ನೆಲ್ಲ ಮಾಡಿಕೊಂಡು ಈ ಸೌಜನ್ಯಗೆ ಮತ್ತು ಇನ್ನಿತರ ಜನರಿಗೆ ಆದಂಥ ಅನ್ಯಾಯಗಳಿಗೆ ಮುಖ್ಯಮಂತ್ರಿಯವರು ನ್ಯಾಯ ಕೊಡಿಸ್ಬೇಕಂತ ನಿಮ್ಮ ಮುಖಾಂತರ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ ಸರ್. ಓದಿ ಹೇಳ್ತೀನಿ ಸರ್. ಮಾನ್ಯ ಮುಖ್ಯಮಂತ್ರಿಗಳು, ಗಣ ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ. ಮಾನ್ಯರೇ, ಇಡೀ ರಾಜ್ಯದಲ್ಲೇ ಅಲ್ಲದೆ ದೇಶವ್ಯಾಪ್ತಿ ಸುದ್ದಿಯಾದ ಧರ್ಮಸ್ಥಳ ಗ್ರಾಮ ಮತ್ತು ಅದರ ಸುತ್ತಮುತ್ತಲ ಪ್ರದೇಶದಲ್ಲಿ ಕಳೆದ ಹಲವು ವರ್ಷಗಳಿಂದ ನಡೆದಿರುವ ನಿಗೂಢ ಸಾವುಗಳು, ಕಾಣೆಯಾದ ಪ್ರಕರಣಗಳು ಹಾಗೂ ಇತ್ತೀಚೆಗೆ ಹೊರಬಂದ ಸ್ಫೋಟಕ ಹೇಳಿಕೆಗಳು ಇಡೀ ರಾಜ್ಯದಲ್ಲಿ ತೀವ್ರ ಸಂಚಲನ ಮೂಡಿಸಿವೆ. 2012ರ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ತನಿಖೆಯಲ್ಲಿ ವೈಫಲ್ಯಗಳು ಪ್ರಸ್ತುತ ನೂರಾರು ಮೃತದೇಹಗಳನ್ನು ಹೂತಾಕಿದ ಪ್ರಕರಣದ ಮೇಲೆ ದಟ್ಟವಾಗಿ ಆವರಿಸಿದ್ದು, ಸಾರ್ವಜನಿಕರಲ್ಲಿ ನ್ಯಾಯದ ನಿರೀಕ್ಷೆ ಮತ್ತು ಆತಂಕ ಎರಡೂ ಹೆಚ್ಚಾಗಿವೆ. ಹಾಗೂ ಈ ಪ್ರಕರಣದ ಕೇಂದ್ರ ಬಿಂದುವಾಗಿರುವ ಧರ್ಮಸ್ಥಳ ದೇಗುಲದಲ್ಲಿ 1995ರಿಂದ 2014ರವರೆಗೆ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡಿದ್ದ ಮಾಜಿ ಸಿಬ್ಬಂದಿಯೊಬ್ಬರು ನೀಡಿರುವ ಸ್ಫೋಟಕ ಹೇಳಿಕೆಗಳು ಜುಲೈ 11ರಂದು ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಅವರು ನೀಡಿದ ಹೇಳಿಕೆಗಳು ಇಡೀ ರಾಜ್ಯದ ಜನತೆಗೆ ಆಘಾತ ಮೂಡಿಸಿವೆ. ತಮ್ಮ 16 ವರ್ಷಗಳ ಸುದೀರ್ಘ ಸೇವಾದಲ್ಲಿ ನೂರಾರು ಮಹಿಳೆಯರು ಮತ್ತು ವಿದ್ಯಾರ್ಥಿಗಳ ಶವಗಳನ್ನು ಹೂತು ಹಾಕುವಂತೆ ತಮಗೆ ಬಲವಂತ ಮಾಡಲಾಯಿತು ಎಂದು ಆರೋಪಿಸಿದ್ದು, ತಮ್ಮ ಆರೋಪಕ್ಕೆ ಪುಷ್ಟಿ ನೀಡಲು ನ್ಯಾಯಾಲಯಕ್ಕೆ ಮಾನವ ಅಸ್ಥಿಪಂಜರದ ಭಾಗವೊಂದನ್ನು ತಂದು ಹಾಜರುಪಡಿಸಿದ್ದು, ಇದು ಸೌಜನ್ಯ ಸಾವಿನ ಪ್ರಕರಣದ ಗಂಭೀರತೆಯನ್ನು ಮತ್ತಷ್ಟು ಎತ್ತಿ ತೋರಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸದ್ಯಕ್ಕೆ ವಿಶೇಷ ತನಿಖಾ ತಂಡ ರಚನೆಗೆ ಮಾಡಿದ್ದರೂ ಕೂಡ ಈ ಪ್ರಕರಣದ ಸಂಕೀರ್ಣತೆ, ಸೂಕ್ಷ್ಮತೆ ಹಾಗೂ ವ್ಯಾಪಕ ಸಾರ್ವಜನಿಕ ಒತ್ತಡ ಸರ್ಕಾರಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ನ್ಯಾಯಕ್ಕಾಗಿ ದಶಕಗಳಿಂದ ನಡೆದಿರುವ ಹೋರಾಟ ಇದೀಗ ಮತ್ತೊಂದು ನಿರ್ಣಾಯಕ ಘಟ್ಟ ತಲುಪಿದೆ. ಹಾಗಾಗಿ ನೂರಾರು ಮಹಿಳೆಯರು, ಮಕ್ಕಳು ಹಾಗೂ ವಿದ್ಯಾರ್ಥಿಗಳ ಸಾವಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ತನಿಖೆ ನಡೆಯಬೇಕೆಂದು ಹಾಗೂ ಕುಮಾರಿ ಸೌಜನ್ಯ ಸಾವಿನ ಪ್ರಕರಣ ಸಾರ್ವಜನಿಕ ವಲಯದಲ್ಲಿ ಇನ್ನಷ್ಟು ಅನುಮಾನವನ್ನು ಸೃಷ್ಟಿಸಿದ್ದು, ಈಗಾಗಲೇ ಸೌಜನ್ಯ ಹೆಸರಿನಲ್ಲಿ ನೂರಾರು ಹೋರಾಟಗಳು ಕಂಡು ಬಂದಿದ್ದರೂ ಸತ್ಯ ಶೋಧನೆ ಹಾದಿಯ ಕುಂಠಿತವಾಗಿರುವುದರಿಂದ ಜನ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಕಳೆದಿರುವ ಜೊತೆಗೆ ಈ ರೀತಿಯ ಪ್ರಕರಣಗಳಿಂದ ಸಮುದಾಯದಲ್ಲಿ ಭಯದ ಛಾಯೆ ಕಂಡು ಬಂದಿರುತ್ತವೆ. ಇದರಿಂದಾಗಿ ಪೋಷಕರು ತಮ್ಮ ಮಕ್ಕಳನ್ನು ಶಾಲಾ ಕಾಲೇಜುಗಳನ್ನು ದೂರ ಉಳಿಸುವ ಅವಕಾಶಗಳು ಕೂಡ ಹೆಚ್ಚಾಗುವ ಸಾಧ್ಯತೆ ಇದ್ದು, ಸರ್ಕಾರ ಕೂಡಲೇ ಈ ಎಲ್ಲ ಪ್ರಕರಣಗಳು ಗಂಭೀರ ಸ್ವರೂಪ ಪಡೆಯುವ ಮೊದಲು ಪ್ರಾಮಾಣಿಕ ತನಿಖೆ ಮೂಲಕ ಸಾರ್ವಜನಿಕರು ನ್ಯಾಯಾಂಗದ ಮೇಲೆ ನಂಬಿಕೆ ಕಳೆದುಕೊಳ್ಳದ ರೀತಿಯಲ್ಲಿ ಈ ಪ್ರಕರಣದ ಅಪರಾಧಿಗಳು ಮತ್ತು ಅವರನ್ನು ರಕ್ಷಣೆ ಮಾಡುತ್ತಿರುವ ಕೈಗಳಿಗೆ ಕಾನೂನಿನ ಮೂಲಕ ಕಠಿಣ ಶಿಕ್ಷೆ ನೀಡಬೇಕೆಂದು ಈ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಮಾರುತಿ ಕುದುರಿ, ಜಿಲ್ಲಾಧ್ಯಕ್ಷರು ಹಾಗೂ ಮತ್ತಿನ್ ಕುಮಾರ್ ಅವರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಹುಸನಪ್ಪ ಚಲವಾದಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಪ್ರೇಮ್ ಬಿ ಉತ್ತರ ಕರ್ನಾಟಕ ಅಧ್ಯಕ್ಷರು, ಸೈಪಾನ್ ಸಾಹೇಬ್ ಕೊಂಡಿ ಜಿಲ್ಲಾ ಪ್ರಮುಖ ಅಧ್ಯಕ್ಷರು, ಅಪ್ಪು ಮುಲ್ಲಾ ಜಿಲ್ಲಾ ಕಾರ್ಯದರ್ಶಿಗಳು, ಕಯ್ಯೂಮ್ ಚೌಧರಿ ಜಿಲ್ಲಾ ಉಪಾಧ್ಯಕ್ಷರು, ಉತ್ತಮ್ ಕಟ್ಟೆಮಣಿ ತಾಲೂಕು ಅಧ್ಯಕ್ಷರು ಹಿಂಡಿ, ಹರ್ಷ ಹೊಸಮಣಿ ಇವರೆಲ್ಲರ ಮುಖಾಂತರ ತಮಗೆ ತಮ್ಮ ಮುಖಾಂತರ ನಾವು ಗಣ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯವರಿಗೆ ಸಲ್ಲಿಸ್ತಾ ಇದ್ದೇವೆ.
ಸೌಜನ್ಯಗೆ ಕೊಲೆ ಮಾಡಿದ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು. ಸೌಜನ್ಯಗೆ ಕೊಲೆ ಮಾಡಿದ ಭ್ರಷ್ಟ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು. ಶಿಕ್ಷೆಯಾದರೆ ಇಲ್ಲದಿದ್ದರೆ.
ಇವತ್ತಿನ ದಿನ 30/7/2025ರಂದು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಷಿನ್ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂಥ ಮತ್ತಿನ್ ಕುಮಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಗಣ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರಿಗೆ ಪ್ರತಿಭಟನೆಯ ಮುಖಾಂತರ ಮನವಿ ಸಲ್ಲಿಸುವುದೇನೆಂದರೆ, 1995ರಿಂದ 2025ರವರೆಗೆ, ಈ ಮಧ್ಯದಲ್ಲಿ 2012ರವರೆಗೆ ವಿಶೇಷವಾಗಿ ಶ್ರೀ ಕ್ಷೇತ್ರ ಸುಕ್ಷೇತ್ರ ಅಂದ ಜಗತ್ಪ್ರಸಿದ್ಧವಾದಂಥ ಧರ್ಮಸ್ಥಳ ಮಂಜುನಾಥ ದೇವಸ್ಥಾನದ ಸುತ್ತಮುತ್ತಲಿನ ಏನು ಒಂದು ಪ್ರದೇಶದಲ್ಲಿ ಒಂದು ಅಪ್ರಾಪ್ತ ಬಾಲಿಕೆಯರು ಹಾಗೂ ಮಹಿಳೆಯರ ಮೇಲೆ ಆದಂಥ ಅಮಾನುಷ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳು ಒಂದು ಅಪರಿಚಿತ ವ್ಯಕ್ತಿಯು ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಬಂದು ಹೇಳುವುದರ ಮುಖಾಂತರ ಅದರ ಮೇಲೆ ಈಗ ಬೆಳಕು ಚೆಲ್ಲಿದೆ. ಈ ಸಂದರ್ಭದಲ್ಲಿ ಈ ವಿಷಯವು ದೇಶ ವಿದೇಶದಲ್ಲಿ ಪ್ರಸಾರವಾದ ನಂತರ ಗಣ ಕರ್ನಾಟಕ ಸರ್ಕಾರವು SIT ನೇಮಿಸಿದ್ದಾಗಿದೆ. ಈ SITಯಲ್ಲಿ ಕೆಲವೊಂದು ಅಧಿಕಾರಿಗಳು ಯಾವುದೋ ಒಂದು ಭಯದಿಂದ, ಯಾರೋ ಒಂದು ಕೈವಾಡದಿಂದ ಅದರಲ್ಲಿ ತಮ್ಮ ಕರ್ತವ್ಯವನ್ನು ನಿಭಾಯಿಸದೆ ನುಣುಚಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದರಿಂದ ಏನು ಸೌಜನ್ಯ ಹಾಗೂ ವಿಶೇಷವಾಗಿ ಇನ್ನೂ ಅತ್ಯಾಚಾರ ಒಳಗೊಂಡಂಥ ಏನು ಮಹಿಳೆಯರು ಹಾಗೂ ಅಪ್ರಾಪ್ತ ಬಾಲಿಕೆಯರ ಮೇಲೆ ನ್ಯಾಯ ಸಿಗುತ್ತೆ ಅನ್ನುವ ಒಂದು ಭರವಸೆ ಇತ್ತು, ಅದು ಕುಂಠಿತಗೊಳ್ಳುತ್ತೆ ಎನ್ನುವ ಒಂದು ಸೂಚನೆ ತೋರಿಸ್ತಾ ಇದೆ.
ಅದಕ್ಕಾಗಿ ನಾವು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಷೀನ್ ವತಿಯಿಂದ ಪ್ರತಿಭಟಿಸುವುದೇನೆಂದರೆ, ಗಣ ಕರ್ನಾಟಕ ಸರ್ಕಾರ ವಿನಂತಿಸಿಕೊಳ್ಳುವುದೇನೆಂದರೆ, ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರು ರಾಜ್ಯಸಭಾ ಸದಸ್ಯರು, ಗಣ ಕರ್ನಾಟಕ ಗಣ ಭಾರತ ಸರ್ಕಾರದ ಸದಸ್ಯರಾದಂಥ ವೀರೇಂದ್ರ ಹೆಗ್ಗಡೆಯವರು ತಕ್ಷಣವೇ ತಮ್ಮ ರಾಜ್ಯಸಭೆ ಹುದ್ದೆಗೆ ರಾಜೀನಾಮೆ ಕೊಡೋದ್ರ ಮುಖಾಂತರ SITಗೆ ಒಂದು ಬೆಂಬಲ ಸೂಚಕವಾಗಿ ಬೆಂಗಾವಲಾಗಿ ನಿಂತು ಎಲ್ಲ ಸಾಕ್ಷ್ಯಾಧಾರಗಳನ್ನು ಕೊಡುವುದರ ಮುಖಾಂತರ ತಾವು ಅದರಲ್ಲಿ ನಿರ್ದೋಷಿ ಎಂದು ಸಾಬೀತುಪಡಿಸಿಕೊಳ್ಳಬೇಕಾಗಿ ನಾವು ವಿನಂತಿಸಿಕೊಳ್ಳುತ್ತಿದ್ದೇವೆ.
ಎಷ್ಟನೇ ಸಾರಿ ಆಯ್ತು ನೀವು ಈ ಸಾರ ರ್ಯಾಲಿ ಮಾಡ್ತಾಯಿದ್ರೆ?
ಈಗಾಗಲೇ ಭೀಮ್ ಆರ್ಮಿ ಸಂಘಟನೆಯವರು ಹಾವೇರಿ, ರೋಣ್ ಈ ಮುಖಾಂತರ ಎಲ್ಲ ಕಡೆ ಪ್ರತಿಭಟನೆ ಮಾಡಿದ್ದಾರೆ. ಇವತ್ತಿನಿಂದ ಜಿಲ್ಲಾದ್ಯಂತ ವಿಜಯಪುರ ಜಿಲ್ಲೆಯ ಮುಖಾಂತರ ಮಾಡುವ ಮುಖಾಂತರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಇವತ್ತೇ ಮೊದಲು ಮಾಡ್ತಾಯಿದ್ದೀರಾ?
ಇವತ್ತೇ ಜಿಲ್ಲೆಯಲ್ಲಿ ಮೊದಲನೇ ಸಲವಾಗಿ ತಾಲೂಕಾದಲ್ಲಿ ಬದಾಮಿ ಆಗಲಿ, ರೋಣ ಆಗಲಿ ಮಾಡಿದ್ದಾಗಿದೆ.
ಹ್ಞೂ ಹ್ಞೂ
ಈಗ ಜಿಲ್ಲೆಯ ಮುಖಾಂತರ ಅಂದರೆ ಪ್ರಥಮವಾಗಿ ವಿಜಯಪುರ ಜಿಲ್ಲೆಯನ್ನೇ ನಾವು ಆಯ್ಕೆ ಮಾಡಿದ್ದೇವೆ. ಇನ್ನು ಹಂತ ಹಂತವಾಗಿ ಅದು ನಾವು ಬೇರೆ ಬೇರೆ ಜಿಲ್ಲೆಗಳ ಮುಖಾಂತರ ಪ್ರತಿಭಟನೆ ಮಾಡೋ ಮುಖಾಂತರ SITಗೆ ಹಾಗೂ ಗಣ ಕರ್ನಾಟಕ ಸರ್ಕಾರಕ್ಕೆ ನಾವು ಬೆಂಬಲ ಸೂಚಿಸುವ ಮುಖಾಂತರ ಅದರಲ್ಲಿ ಅನ್ಯಾಯವಾಗಬಾರ್ದನ್ನುವುದರಿಂದ ನಾವು ಒಂದು ಸಲಹೆ ಹೇಳುವ ಮುಖಾಂತರ ಹಾಗೂ ಮನವಿ ಕೊಡುವುದರ ಮುಖಾಂತರ ಸರ್ಕಾರಕ್ಕೆ ಸೂಚಿಸ್ತಾ ಇದ್ದೇವೆ.
ಜಿಲ್ಲಾಧಿಕಾರಿ ಯಾವ ರೀತಿ ರೆಸ್ಪಾನ್ಸಿಬಲ್ ನಿಮ್ಗೆ ಸಿಕ್ಕಿದೆ?
ಜಿಲ್ಲಾಧಿಕಾರಿ ಒಳ್ಳೆಯ ರೀತಿಯಿಂದ ಸ್ಪಂದಿಸಿದರು. ಏನೋ ಒಂದು ನಮ್ಮಲ್ಲಿ ಸಮನ್ವಯ ಆಗದ ಕಾರಣ ಸಲುವಾಗಿ ಒಂದು 15-20 ಮಿನಿಟು ಲೇಟ್ ಬಂದರು. ಅದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಅಂತ ನನ್ನ ಭಾವನೆ.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಮಾಧವ್ ಕಾಂಬ್ಳೆ. ನಾನು ಒಬ್ಬ ದಲಿತ ಸಂಘಟನೆಯ ಒಬ್ಬ ಕಾರ್ಯಕರ್ತ.
Okay sir, okay sir, thank you sir.
Okay.